ಇನ್ನು Belagavi ಯಲ್ಲಿ ಕನ್ನಡ ಶಾಲೆ ಮಕ್ಕಳಿಗೆ ಮಲತಾಯಿ ಧೋರಣೆಯನ್ನು ಅನುಸರಿಸಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. Belagavi ಯಲ್ಲಿ ಕನ್ನಡ ಶಾಲೆ ಮಕ್ಕಳಿಗೆ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ. ಮರಾಠಿ ಶಾಲಾ ಮಕ್ಕಳಿಗೆ ಮಾತ್ರ ಸುಸಜ್ಜಿತ ಕೊಠಡಿಯನ್ನ ಕೊಟ್ಟಿದ್ದಾರೆ, ಅಲ್ಲಿ ಪಾಠಗಳಾಗುತ್ತೆ. ಆದರೆ ಕನ್ನಡ ಮಾಧ್ಯಮದ ಶಾಲೆಗಳಿಗೆ ಶಾಲಾ ಆವರಣದಲ್ಲಿ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ದಾರೆ, ಅವ್ರಿಗೆ ಸರಿಯಾದಂಥ ಕೊಠಡಿ ಕೂಡ ಇಲ್ಲ. Belagavi ತಾಲೂಕಿನ ನಂದಿಹಳ್ಳಿಯಲ್ಲಿ ಕನ್ನಡ ಮಕ್ಕಳಿಗೆ ಆಗ್ತಾ ಇರುವಂಥ ಅನ್ಯಾಯ ಇದು. ನಮ್ಮದೇ ರಾಜ್ಯದಲ್ಲಿ ನಮ್ಮ ಮಕ್ಕಳಿಗೆ ಈ ಥರದ ಅನ್ಯಾಯ ಆಗ್ತಾ ಇರುವಂಥದ್ದು ಸರಿ ಇಲ್ಲ ಅನ್ನುವಂಥದ್ರ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇವೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಕನ್ನಡ ಶಾಲಾ ಮಕ್ಕಳಿಗೆ ಸೌಲಭ್ಯ ಸಿಗ್ತಾ ಇಲ್ಲ, ಕನ್ನಡ ಶಾಲೆಯಲ್ಲಿ ಮರಾಠಿ ಭಾಷೆಯಲ್ಲಿ ಮ್ಯಾಪ್ ಹಾಕೊಂಡಿದ್ದಾರೆ, ನಾಮಫಲಕ ಹಾಕ್ತಾರೆ, ಇದೆಲ್ಲವೂ ಕೂಡ ಇರುವಂತಹ ಅಲ್ಲಿನ ಜನರ, ಕನ್ನಡಿಗರ ಒಂದು ಆಕ್ರೋಶ. ನೋಡಿ, ಕುಡಿಯೋದಕ್ಕೆ ಸರಿಯಾಗಿ ನೀರಿನ ವ್ಯವಸ್ಥೆನೂ ಕೂಡ ಇಲ್ವಂತೆ, ಸೂಕ್ತವಾದಂಥ ಮೈದಾನ ಇಲ್ಲ ಆಟ ಆಡೋದಕ್ಕೆ. ವಿಚಾರ ತಿಳಿದು Karunada Vijaya Sene ಈಗ ಸ್ಥಳಕ್ಕೆ ಬಂದಿದೆ. ಸ್ಕೂಲಿಗೆ ನುಗ್ಗಿದ್ದಾರೆ, ಗಲಾಟೆ ಆಗತ್ತೆ, ಮಕ್ಕಳಿಗೆ ಯಾಕೆ ಈ ಥರ ತಾರತಮ್ಯ ಮಾಡ್ತಾ ಇದ್ದೀರಿ, ಯಾಕೆ ಈ ರೀತಿ ನಮ್ಮ ಮಕ್ಕಳಿಗೆ ತೊಂದರೆ ಕೊಡ್ತಾ ಇದ್ದೀರಿ ಅನ್ನುವಂಥದ್ರ ಬಗ್ಗೆ ಅವರು ಕೂಡ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ.
ಒಂದ್ ನಿಮಿಷ ಸರ್, ಸರ್ ಬನ್ನಿ.
ಇಲ್ಲ, ಅದಲ್ರಿ ಮ್ಯಾಮ್, ಬಂದ್ ಮಾಡೋದು ಪ್ರಶ್ನೆ ಇಲ್ಲ. ಇಲ್ಲ, ಆದ್ರೆ ಅಲ್ಲಲ್ರಿ ಮ್ಯಾಮ್,
ಅಲ್ಲ, ನಾನು ಕೇಳಾಕತ್ತೀರಿ ಬರೋಬರ. ನೋಡ್ರಿ ಸರ, ನೋಡ್ರಿ, ಹೇಳ್ತೇನೆ ನಮಗ, ಹೇಳ್ತೇನೆ ನಮಗ. ಅಲ್ಲ ಸರ್, ನಮಗ ಒಂದ್ ರೂಮ್ ಸ್ಯಾಂಕ್ಷನ್ ಆಗ್ಯದ, ಒಂದ ರೂಮ್ ಸ್ಯಾಂಕ್ಷನ್ ಆಗ್ಯದ. ಅದು ಒಂದು ರೂಮ, ಎರಡು ರೂಮ್ ಮರಾಠಿ ಸೈಡ್ ಅಂತ.
ಅಲ್ರಿ, ನೀವು ಕನ್ನಡ ಹುಡುಗನ ಹೊರಗೆ ಹಾಕಿ ನೋಡೋದ್ರಿ.
ಇಲ್ರಿ ಸರ್, ನಾ
ಮತ್ತೆ ಹೊರಗೆ ಯಾಕೆ ಶಿಕ್ಷಣ ಕೊಡತ್ತೀರಿ ಮೇಡಮ್?
ಸರ್
ಕರ್ನಾಟಕ ಅಲ್ರಿ ಮೇಡಮ್, ಕರ್ನಾಟಕದ ಸರ್ಕಾರ ಹೊರಗೆ ಶಿಕ್ಷಣ ಕೊಡ ಅಂತ ಐತ್ರಿ.
ಇಲ್ರಿ ಸರ್, ಹಂಗಿಲ್ಲ. ಅಲ್ಲಿ ಅಡ್ಜಸ್ಟ್ ಆಗೋದಿಲ್ಲ ಅಂತ.
ಇಲ್ಲ, ಹೊರಗೆ ಕೂಡ್ಸೋದು ತಪ್ಪಲ್ಲ ಮ್ಯಾಮ್.
ಅದು ಆಯ್ತು ಆಯ್ತು ಆಯ್ತು, ನಾ ಕೊಡ್ಸಿಲ್ಲ.
ಅಂದ್ರೆ ಮತ್ತೊಂದ್ ಹೆಂಗದ್ರಿ, ಎಲ್ಲ ನೋಡ್ರಿ, ಮಕ್ಳು ಎಲ್ಲ ಒಂದರಿ.
ನಮಗಿರೋದು ಒಂದ, ಈಗ ಮರಾಠಿ ಶಾಲೆಗೆ ಎರಡು.
ಮೇಡಮ್ ಮಾತಾಡ, ಮೇಡಮ್.
ಬರೋ ಮಾತಾಡ. ಇವೆಲ್ಲ ನಮ್ಮ ಹುಡುಗರು ಪಾಪ ಹಿಂಗ್ ಹೊರಗ್ ಕೂತು ಕಲ್ಯಾವ.
ನೋಡ್ರಿ, ಇಲ್ಲಿ ಎಲ್ಲಾ ಹೊರಗ್ ಕುಂತ ಪಾಠ ಮಾಡತ್ತಾರು ನಮ್ಮ ಹುಡುಗರಿಗೆ.
ನೋಡಿ, ಇಲ್ಲಿ ದೃಶ್ಯಗಳಲ್ಲಿ ನಾವೀಗ ಗಮನಿಸ್ಬೋದು, ಇವರೆಲ್ಲರೂ ಹೊರಗಡೆ ಕೂತ್ಕೊಂಡು ಪಾಠ ಕೇಳ್ತಾ ಇದಾರಲ್ಲ, ಪಾಪ ಅವರೆಲ್ಲರೂ ಕೂಡ ಕನ್ನಡ ಮಾಧ್ಯಮದ ಶಾಲೆಯ ಮಕ್ಕಳಂತೆ. ಸೊ ಇವರೆಲ್ಲರನ್ನೂ ಕೂಡ ಹೊರಗಡೆ ಕೂರಿಸಿದ್ರೆ ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳನ್ನ ಕೂರಿಸಿ ಹೊರಗಡೆನೆ ಪಾಠ ಮಾಡ್ತಾ ಇದ್ದಾರೆ. ಇವರಿಗೆ ಅಂತ ಇದ್ದಂಥ ಒಂದು ಕೊಠಡಿ ಅದನ್ನ ಮರಾಠಿ ಭಾಷೆಯಲ್ಲಿ ಮರಾಠಿ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಒಳಗಡೆ ಕೂರಿಸಿ ಪಾಠ ಮಾಡ್ತಾ ಇದ್ದಾರೆ.
ನೋಡ್ರಿ, ಇಲ್ಲಿ ಎಲ್ಲಾ ಹೊರಗ್ ಕುಂತ ಪಾಠ ಮಾಡತ್ತಾರು.
ನೋಡಿ, ಈ ದೃಶ್ಯಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮಕ್ಕಳ ಫೇಸನ್ನು ತೋರಿಸಬಾರ್ದು, ಸೊ ಹಾಗಾಗಿ ನಿಮಗೆ ಬ್ಲರ್ ಮಾಡಿದ್ದೀವಿ. ಬಟ್ ಒಳಗಡೆ ಕೂತಿರುವಂತಹ ಮಕ್ಕಳು ಇವರೆಲ್ಲರೂ ಕೂಡ ಮರಾಠಿ ಮಾಧ್ಯಮದಲ್ಲಿ ಕಲಿಕೆಯನ್ನು ಮಾಡ್ತಾ ಇರುವಂಥವ್ರು.
ನೋಡ್ರಿ, ಇಲ್ಲಿ ಎಲ್ಲಾ ಹೊರಗ್ ಪಾಠ ಮಾಡತ್ತಾರು ನಮ್ಮ ಹುಡುಗರಿಗೆ. ಕ್ಲಾಸ್ ರೂಮ್ ಇಲ್ಲ.
ಅದು ಯಾಕೆ ಈ ಥರದ ಒಂದು ತಾರತಮ್ಯವನ್ನು ಮಾಡ್ತಾ ಇದ್ದೀರಿ? ಸೊ ಯಾಕೆ ಕನ್ನಡ ಭಾಷೆಯ ಮಕ್ಕಳಿಗೆ, ಕನ್ನಡ ಮಾಧ್ಯಮದಲ್ಲಿ ಓದುವಂಥ ಮಕ್ಕಳಿಗೆ ಸರಿಯಾಗಿ ಶಾಲಾ ಕೊಠಡಿಯನ್ನು ನೀವು ಕೊಟ್ಟಿಲ್ಲ?
ಬರೋ ಮಾತಾಡ. ಇವೆಲ್ಲ ನಮ್ಮ ಹುಡುಗರು ಪಾಪ ಹಿಂಗ್ ಹೊರಗ್ ನೋಡ್ರಿ, ಇಲ್ಲಿ ಎಲ್ಲಾ ಹೊರಗ್ ಕುಂತ
ಇದು ಇರುವಂತಹ ಪ್ರಶ್ನೆ.
ನಮ್ಮ ಹುಡುಗರಿಗೆ ಕ್ಲಾಸ್ ರೂಮ್ ಇಲ್ಲ.
ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಮಕ್ಕಳಿಗೇನೆ ಇಲ್ಲಿ ತೊಂದರೆ ಕೊಡ್ತಾ ಇದ್ದೀರಿ, ನಮ್ಮ ಮಕ್ಕಳಿಗೆ ಸರಿಯಾದ ಒಂದು ಸೌಲಭ್ಯ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನಿಜಕ್ಕೂ ಕೂಡ ಸರ್ಕಾರಕ್ಕೂ ನಾಚಿಕೆ ಆಗ್ಬೇಕಾಗಿರುವಂಥ ವಿಚಾರ. ಸರ್ಕಾರ ದೊಡ್ಡದಾಗಿ ಹೇಳುತ್ತೆ Belagavi ನಮ್ಮದು, Belagavi ಯಲ್ಲಿ ಇರೋರಂತ ಎಲ್ಲರೂ ಕೂಡ ಕನ್ನಡಿಗರು, ನಾವು ಅವ್ರನ್ನ ಸೇಫ್ ಗಾರ್ಡ್ ಮಾಡ್ತೀವಿ ಅಂತ ಹೇಳಿ ಬರೀ ಬಾಯಿ ಮಾತಿನಲ್ಲಿ ಸರ್ಕಾರ ಹೇಳೋದೇ ಬಂತು ಹೊರತು ಇಲ್ಲಿ ಆಗ್ತಾ ಇರುವಂಥ ಈ ತಾರತಮ್ಯ, ಇಲ್ಲಿ ನಡೀತಾ ಇರುವಂಥ ಈ ಒಂದು ದೌರ್ಜನ್ಯ ಏನಿದೆ ಅದನ್ನು ತಡೆಯುವಂಥವ್ರು ಯಾರು? ಯಾಕೆ ಸರ್ಕಾರದ ಗಮನಕ್ಕಿಲ್ವಾ? ಅಲ್ಲಿ ಸ್ಥಳಕ್ಕೆ ಸಂಬಂಧಪಟ್ಟಂಥ BOಗಳಿಗೆ ಗೊತ್ತಿಲ್ವಾ? ಅಲ್ಲಿರುವಂಥ ಶಾಲೆಯ ಶಿಕ್ಷಕರಿಗೆ ಗೊತ್ತಿಲ್ವಾ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು? ಸೊ ನಿಜಕ್ಕೂ ನಾಚಿಕೆ ಆಗಬೇಕು, ತಲೆ ತಗ್ಗಿಸ್ಬೇಕಂತ ವಿಚಾರ ಇದು.
ಕನ್ನಡ ನಂದಿಹಳ್ಳಿ ಶಾಲೆಗೆ 85, 83 ಹುಡುಗರು ಕಲಿತಿದ್ದಾರೆ. ಇಲ್ಲೇ 3 ಮಂದಿ ಶಿಕ್ಷಕರಿದ್ದಾರೆ, ಒಬ್ಬರು ಅತಿಥಿ ಶಿಕ್ಷಕರಿದ್ದಾರೆ. ನಮಗೆ 3 ಕೋಣೆಗಳಿದ್ವು, ಇನ್ನೊಂದು 2 ಕೋಣೆಗಳು ನಮಗೆ ಅವಶ್ಯಕ ಬೇಕಾಗದ. ಒಂದ ಕೋಣೆ ಅದ, ಮರಾಠಿ ಶಾಲೆಯಿಂದ 2 ಕೋಣೆಗಳು ನಾವು ಪಡೆದಿದ್ದೇವೆ. ಇನ್ನು 3 ಕೋಣೆಗಳು ನಮಗೆ ಮಂಜೂರಾಗಬೇಕಂತ ನಾನು ನಿಮ್ಮ ಕಡೆ ವಿನಂತಿ ಮಾಡ್ಕೊತೀನಿ.
ಈಗ ಎಷ್ಟು ತರಗತಿ ಏನು ಪೂರ್ವ ಪ್ರಾಥಮಿಕ ಪ್ರಾಥಮಿಕ?
ಹಿರಿಯ ಪ್ರಾಥಮಿಕ.
ಎಷ್ಟು ಜನ ಮಕ್ಳು ಅದಾವ್ರಿ?
83.
80. ಒಂದರಿಂದ ಎಲ್ಲಿ?
ಇಲ್ಲ, 3 ಕ್ಲಾಸ್ನಾಗ ಆಗ್ತದೆ.
ಅಂದ್ರೆ ಒಂದೊಂದು ಕ್ಲಾಸ್ ಮೂರು ಮೂರು ತರಗತಿ.
ಹಾಂ, ಅಂದ್ಕೂಡ್ಲೆ ಆಗ್ತದೆ.
ಈಗ ನಿಮಗೆ 5 ರೂಮ್ ಇದ್ದಿದ್ದನ್ನ ಮರಾಠಿ ಮಕ್ಕಳಿಗೆ 2 ರೂಮ್ ಬಿಟ್ಟು ಕೊಟ್ರನ?
ಇಲ್ಲ, ಮರಾಠಿ ಸಲುವಾಗಿ ನಮಗೆ 2 ರೂಮ್ ಕೊಟ್ಟಾರ. ಮರಾಠಿ ಸಲುವಾಗಿ 2 ರೂಮ್ ಕೊಟ್ಟಾರ. ಅಂದ್ಕೂಡಿ ಈಗ 1 ರೂಮ್ ನಮ್ಗೆ ಸ್ಯಾಂಕ್ಷನ್ DMF ಒಳಗೆ ಯೋಜನೆ ಒಳಗೆ ಆಗದ. ಇನ್ನು ಮೊನ್ನೆ ಆಫೀಸಿಗೆ ಒಂದು ಅರ್ಜಿಯನ್ನು ಕೊಟ್ಟಿವಿ ನಾವು.
ಎಷ್ಟು ರೂಮ್ ಬೇಕು?
ಇನ್ನೂ ನಮ್ಗೆ 3 ರೂಮ್ಗಳ ಅವಶ್ಯಕತೆ ಅದ.
ಮರಾಠಿ ಮಕ್ಕಳಿಗೆ ಹೋಗ್ಬೇಕಾಗಿತ್ತು ನಿಮಗೆ ಬಂದೈತೋ ಅಥವಾ ಅವ್ರದ್ದು ತೆಗೆದು ನಿಮ್ಗೆ ಕೊಟ್ರು, ನಿಮಗೆ ತೆಗೆದು ಅವ್ರಿಗೆ ಕೊಟ್ರು? ರೂಮ್ ರೀ
ಇಲ್ರಿ ಸರ, ನಮಗೆ ಒಂದೇ ರೂಮ್ ಸ್ಯಾಂಕ್ಷನ್ ಆಗಿತ್ತು.
ಅವ್ರಿಗೆ,
ಅವರು ರೂಮ್ ನಾವು 2 ತೊಗೊಂಡಿವಿ, ಅವರು ರೂಮ್ 2 ನಾವು ತೊಗೊಂಡಿವಿ.
ಅವರು ನೀವು.
ನಮಗೆ ಇನ್ನೂ 3 ರೂಮ್ಗಳ ಅವಶ್ಯಕತೆ ಅದು.
ಈ ಒಂದೊಂದು ತರಗತಿ ಒಳಗೆ ಎಷ್ಟಿರ್ತಾರೆ ಒಂದೊಂದು ಶಾಲೆ ಒಂದೊಂದು ಕೊಠಡಿ?
ನಲಿಕಲಿಯಲ್ಲಂತೂ 1ರಿಂದ 3 ಕೂಡಿಸ್ಬೇಕಾಗ್ತದೆ. ಇನ್ನು ಉಳ್ಕಿದ 2 ಕಲೆ 2-2 ಕ್ಲಾಸನ್ನು ಕೂಡಿಸ್ತೀವಿ. ಕನ್ನಡ ನಂದಿಹಳ್ಳಿ ಶಾಲೆಗೆ 85, 83 ಹುಡುಗರು ಕಲಿತಿದ್ದಾರೆ.
ಎಲ್ಲ ಒಂದು 5 ಕ್ಲಾಸ್ ರೂಮ್ ಇದ್ದು ನಮ್ಮೂರು ಕನ್ನಡ ಶಾಲೆ ಸಲುವಾಗಿ. ಅವೇನೋ ಡೊಮಿನೇಷನ್ ಮಾಡುವಾಗ ಹಳಿಯ ಒಂದಕ್ಕೆ ಒಂದಕ್ಕೆ ಹತ್ತಿದ್ವು, ಬಿದ್ದಾಗಾರ. ಆಮೇಲೆ ಮತ್ತೆ ಎರಡು ಕಟ್ಟಡ ನಿರ್ಮಾಣ ಮಾಡಿ ಅವು ಮರಾಠಿ ಶಾಲೆನ ಯೂಸ್ ಮಾಡ್ತಾರೆ. ಅದ್ರಾಗ ಒಂದು ನಮಗೆ ಯೂಸ್ ಮಾಡಿ ಕೊಟ್ಟಿದ್ದಾರೆ. ಈ ಸದ್ಯ ಮಟ್ಟಿಗೆ ಕ್ಲಾಸ್ ರೂಮದ್ದು ಮತ್ತು
ಈಗ 1ರಿಂದ 7ನೇ ತರಗತಿ ಕನ್ನಡ ಶಾಲೆಗೆ ಎಷ್ಟು ಕೊಠಡಿ?
ಎರಡೇ ಕೊಠಡಿ ರೀ.
ಒಂದು ಎರಡ ಕೊಠಡಿ ಕುಂದ್ರದಲ್ಲ.
1ರಿಂದ 7ನೇ ಕ್ಲಾಸ್ ಮಾಡಿ ಎರಡೇ ಕೊಠಡಿ ರೀ. ಆಮೇಲೆ ಅದ್ರಾಗ ವಿತ್ ಅದ್ರಾಗನೇ ಮತ್ತು ಆಫೀಸನ್ನು ರೀ. ಇದ್ರಾಗ ಹುಡುಗರು.
ಮತ್ತಷ್ಟು ಮಾಹಿತಿ ಪಡೆಯೋಣ ನಾವು ಪ್ರತಿನಿಧಿ ಸಹದೇವ್ ಅವರಿಂದ. ಸಹದೇವ್, ಯಾಕೆ ಈ ಒಂದು ತಾರತಮ್ಯ? ನಾವಿಲ್ಲಿ ಮರಾಠಿ ಮಕ್ಕಳನ್ನೆಲ್ಲರನ್ನೂ ಕೂಡ ಹೊರಗಡೆ ಹಾಕ್ಬಿಡಿ, ಅದನ್ನಲ್ಲಿ ಕನ್ನಡ ಮಕ್ಕಳನ್ನು ಕೂರಿಸಿ ಅಂತ ಹೇಳಿ ಯಾರು ಕೂಡ ಹೇಳ್ತಾ ಇಲ್ಲ. ಅವರು ಕೂಡ ಮಕ್ಕಳೇ, ಅವರು ಕೂಡ ಪಾಪ ಪಾಠವನ್ನು ಕಲಿಬೇಕು. ಬಟ್ ಕನ್ನಡದ ಮಕ್ಕಳಿಗೆ ಯಾಕೆ ತೊಂದರೆ ಆಗ್ತಾ ಇದೆ, ಯಾಕೆ ಅನ್ಯಾಯ ಆಗ್ತಾ ಇದೆ, ಯಾಕೆ ಇದನ್ನ ಇನ್ನೂ ಕೂಡ ಸರಿಪಡಿಸಿಲ್ಲ, ಯಾಕೆ ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ಬಂದಿಲ್ವಾ? ಗಮನಕ್ಕೆ ಬಂದರೂ ಕೂಡ ಗಡದ್ ನಿದ್ದೆಯಲ್ಲೇ ಇದ್ದಾರೆ ಇನ್ನೂ ಕೂಡ ಸಹದೇವ್.
ಹೌದು ರೆಹಮಾನ್, ಏನು Belagavi ತಾಲೂಕಿನ ನಂದಿಹಳ್ಳಿ ಅನ್ನುವಂತ ಏನು ಈ ಗ್ರಾಮದಲ್ಲಿ ಈಗ ಕನ್ನಡ ಸರ್ಕಾರಿ ಶಾಲಾ ಮಕ್ಕಳಿಗೆ ತಾರತಮ್ಯ ಆಗ್ತಿರುವಂತದ್ದು. ಈ ಒಂದು ವಿಚಾರ ಇದು ನಿನ್ನೆದು ಮೊನ್ನೆದಲ್ಲ, ಕಳೆದ ಒಂದು ವರ್ಷದಿಂದ ಇದೇ ರೀತಿಯಾದಂತಹ ತಾರತಮ್ಯ ಇದೆ ಅನ್ನುವಂತ ಮಾತನ್ನ ಖುದ್ದು ಅಲ್ಲಿರುವಂತಹ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಈ ಒಂದು ಗ್ರಾಮದಲ್ಲಿ ಹೆಚ್ಚಾಗಿ ಮರಾಠಿಗರ ಪ್ರಾಬಲ್ಯ ಇರುವಂತಹ ಕಾರಣಕ್ಕಾಗಿ ಈವರೆಗೂ ಕೂಡ ಗ್ರಾಮದಲ್ಲಿದ್ದಂತಹ ಕಡಿಮೆ ಪ್ರಮಾಣದ ಕನ್ನಡಿಗರು ಪ್ರಶ್ನೆ ಮಾಡಿದ್ರು ಕೂಡ ಅವ್ರನ್ನ ಹತ್ತಿಕ್ಕುವಂತ ಕೆಲಸವನ್ನ ಗ್ರಾಮಸ್ಥರು ಮಾಡಿದ್ದಾರೆ. ಅದರ ಜೊತೆಗೆ ಈಗ ಶಿಕ್ಷಣ ಇಲಾಖೆಗೂ ಕೂಡ ಮನವಿಯನ್ನ ಮಾಡಿಕೊಂಡ್ರು. ಇಲ್ಲಿವರೆಗೂ DDP ಆಗ್ಲಿ BOR ಆಗ್ಲಿ ಇದ್ರ ಬಗ್ಗೆ ಎಲ್ಲೂ ಕೂಡ ಕಿಂಚಿತ್ತು ಧ್ವನಿ ಕೂಡ ಎತ್ತಿಲ್ಲ. ಇಲ್ಲಿರುವಂತಹ ಒಂದು ಏನು ಅವ್ಯವಸ್ಥೆಯನ್ನ ಸರಿಪಡಿಸುವಂತ ಕೆಲಸವನ್ನು ಕೂಡ ಮಾಡಿಲ್ಲ. ಈ ಒಂದು ಕಾರಣಕ್ಕಾಗಿ ಇವತ್ತು ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಕೂಡ ಶಾಲೆಗೆ ಬಂದು ಮುಖ್ಯೋಪಾಧ್ಯಾಯರನ್ನ ಪ್ರಶ್ನಿಸುವಂತಹ ಕೆಲಸವನ್ನ ಮಾಡಿದ್ರು. ಇನ್ನು ಮಕ್ಕಳು ಅಂದ್ರೆ ಕನ್ನಡ ಮಕ್ಕಳನ್ನ ಕಟ್ಟೆ ಮೇಲೆ ಕೂಡಿಸಿ ಪಾಠ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಮರಾಠಿ ಶಾಲಾ ಮಕ್ಕಳನ್ನ ಒಳಗಡೆ ಅಂದ್ರೆ ಸುಸಜ್ಜಿತ ಕಟ್ಟಡದಲ್ಲಿ ಪಾಠ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸರಿಯಾದಂತ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಶಾಲೆಯಲ್ಲಿಲ್ಲ. ಇದನ್ನೆಲ್ಲವನ್ನು ಕೂಡ ಕಳೆದ ಒಂದು ವರ್ಷದಿಂದ ಪ್ರಶ್ನೆ ಮಾಡ್ಕೊಂಡು ಬಂದ್ರೂ ಕೂಡ ಅಧಿಕಾರಿಗಳು ಇದಕ್ಕೂ ತಮಗೂ ಸಂಬಂಧ ಇಲ್ಲ ಅನ್ನುವಂತಹ ರೀತಿಯಲ್ಲಿ ವರ್ತನೆಯನ್ನ ತೋರ್ಕೊಂಡು ಬರ್ತಾ ಇದ್ದಾರೆ. ಇದು ಕನ್ನಡ ಪರ ಹೋರಾಟಗಾರರು ಮತ್ತು ಕನ್ನಡಿಗರಿಗೂ ಕೂಡ ಕೆರಳಿಸುವಂತದ್ದು. ಯಾಕಂದ್ರೆ ಕನ್ನಡ ನೆಲ ಜಲದಲ್ಲೇ ಕನ್ನಡಕ್ಕೆ ಈ ರೀತಿ ಅಪಮಾನ ಆಗ್ತಾ ಇದೆ, ಕನ್ನಡ ಮಕ್ಕಳಿಗೆ ಈ ರೀತಿ ಎಲ್ಲೋ ಒಂದ್ ಕಡೆ ಅಪಮಾನ ಆಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಈಗ ಗ್ರಾಮೀಣ ಠಾಣೆ ಪೊಲೀಸರು ಕೂಡ ಈ ಒಂದು ಶಾಲೆಗೆ ಬಂದಿದ್ದಾರೆ. ಆ ಕನ್ನಡ ಪರ ಹೋರಾಟಗಾರರು ಏನಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಹೊರ ಕಳಿಸುವಂತವನ್ನ ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಮೇಲಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಕೂಡಲೇ ವ್ಯವಸ್ಥೆಯನ್ನ ಸರಿಪಡಿಸಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸದ್ಯ ಈಗ 1ರಿಂದ 7ನೇ ತರಗತಿವರೆಗೂ ಇಲ್ಲಿ 80 ಜನ ಮಕ್ಕಳು ಓದ್ತಾರೆ. ಒಂದೊಂದು ಕೊಠಡಿಯಲ್ಲಿ 5 ತರಗತಿಗಳನ್ನ ನಡೆಸ್ತಾರೆ. ಅಂದ್ರೆ 1ರಿಂದ 5ನೇ ತರಗತಿ ಒಂದು ಕೊಠಡಿಯಲ್ಲಿ, ಒಂದು ಕೊಠಡಿಯಲ್ಲಿ ಕಚೇರಿ ಮತ್ತು ಒಂದು ತರಗತಿಯನ್ನ ನಡೆಸ್ತಾರೆ, ಇನ್ನೊಂದು ತರಗತಿಯನ್ನ ಕಟ್ಟೆ ಮೇಲೆ ನಡೆಸ್ತಾ ಇರುವಂತದ್ದು. ಸದ್ಯ ಈ ಒಂದು ವ್ಯವಸ್ಥೆಯನ್ನ ಸರಿಪಡಿಸಕ್ಕೆ ಒಂದು ತಿಂಗಳ ಗಡುವು ಕೂಡ ಕನ್ನಡ ಪರ ಹೋರಾಟಗಾರರು ಕೊಟ್ಟಿರುವಂತದ್ದು. ಒಂದು ವೇಳೆ ಆ ಒಂದು ವ್ಯವಸ್ಥೆಯನ್ನ ಸರಿಪಡಿಸದೇ ಇದ್ರೆ ಉಗ್ರವಾದ ಹೋರಾಟದ ಎಚ್ಚರಿಕೆ ಕೂಡ ಈಗಾಗಲೇ ನೀಡಿರುವಂತದ್ದು. ರೆಹಮಾನ್.
Okay, thank you Sadev.